ಇಂದು ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ನ ಎಲ್ಲ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿನ ರೌಡಿ ಶೀಟರ್ಗಳ ಮನೆಗಳ ಮೇಲೆ ಬೆಳಗಿನ ಜಾವ ಏಕಕಾಲಕ್ಕೆ ದಾಳಿ ನಡೆಸಿ ಪರಿಶೀಲನೆ ನಡೆಸಲಾಗಿದೆ. ನಂತರ ಆಯಾ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಪರೇಡ್ ನಡೆಸಲಾಗಿದ್ದು, ಏಳ್ನೂರ ಮೂವತ್ತೇಳು ರೌಡಿ ಶೀಟರ್ಗಳು, ಇಪ್ಪತ್ತು ಡ್ರಗ್ಸ್ ಪೆಡ್ಲರ್ಗಳು, ಇನ್ನೂರ ಇಪ್ಪತ್ತೇಳು ಡ್ರಗ್ಸ್ ಬಳಕೆದಾರರು, ಎಪ್ಪತ್ತೆರಡು ಎಂಒಬಿಗಳು ಸೇರಿದಂತೆ ಒಟ್ಟು ಸಾವಿರದ ಐವತ್ತಾರು ಜನ ಪರೇಡ್ನಲ್ಲಿ ಹಾಜರಿದ್ದರು. ಒಟ್ಟು ಸಾವಿರದ ನೂರ ಐವತ್ತೆಂಟು ರೌಡಿಶೀಟರ್ಗಳ ಮನೆಗಳನ್ನು ಪರಿಶೀಲನೆ ನಡೆಸಲಾಗಿದ್ದು, ದಾಳಿ ವೇಳೆ ಎಂಬತ್ತು ಮೊಬೈಲ್ಗಳು, ಹದಿನಾಲ್ಕು ದ್ವಿಚಕ್ರ ವಾಹನಗಳು ಮತ್ತು ಎರಡು ಮಾರಕಾಸ್ತ್ರಗಳನ್ನು ವಶಪಡಿಸಿಕೊಳ್ಳಲಾಗಿದ್ದು, ಈ ಕುರಿತು ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು.
ಇಲ್ಲ, ಒಂದೆರಡು ಘಟನೆಗಳು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಇತ್ತೀಚೆಗೆ ನಡೆದ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಯಾರ್ಯಾರು ರೌಡಿ ಶೀಟರ್ಸ್ ಇದ್ದಾರೆ, ಆ ಎಲ್ಲ ರೌಡಿ ಶೀಟರ್ಸ್ಗಳನ್ನ ಮನೆ ಚೆಕ್ ಮಾಡುವಂಥದ್ದು, ಮನೆಯಲ್ಲಿ ಏನಾದರೂ ವೆಪನ್ಸ್ ಆಗಲಿ ಅಥವಾ ಬೇರೆ ಏನಾದ್ರು ಸಿಗುತ್ತೆ ಅನ್ನುವಂಥದ್ದು. ಒಟ್ಟು ಸುಮಾರು ಆ, ಒಂದು ಸಾವಿರದಷ್ಟು ರೌಡಿ ಶೀಟರ್ಸ್, ಡ್ರಗ್ ಪೆಡ್ಲರ್ಸ್ ಮತ್ತೆ ಬೇರೆ ಬೇರೆ ಇಂಪಾರ್ಟೆಂಟ್ ಅಫೆನ್ಸ್ಗಳಲ್ಲಿ ಅಫೆಂಡರ್ಸ್ ಆಗಿರುವಂತಹ ಇಂಡಿವಿಜುವಲ್ಸ್ ಮನೆಗಳನ್ನ ರೈಡ್ ಮಾಡಿ, ಸರ್ಚ್ ಮಾಡಿ, ಅವ್ರನ್ನ ವಶಕ್ಕೆ ತಗೊಂಡು ಅವ್ರದ್ದು ರೌಡಿ ಶೀಟ್ ಅಪ್ಡೇಟ್ ಮಾಡೋ ಅಂತ ಒಂದು ಪ್ರಕ್ರಿಯೆ. ಅದ್ರ ಜೊತೆಗೆ ಮುಂಜಾಗ್ರತಾ ಕ್ರಮವಾಗಿ ಅವ್ರ ಮೇಲೆ ಪ್ರಿವೆಂಟಿವ್ ಕೇಸಸ್ ಮಾಡುವಂಥದ್ದು. ಮತ್ತೆ ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಅಲ್ಲಿ ಸ್ವಲ್ಪ ಲಾಂಗ್ ರೀತಿಯ ಆಯುಧಗಳು, ಅಂದ್ರೆ ಮನೆಯಲ್ಲಿ ಗೃಹೋಪಯೋಗಿ ಆಯುಧಗಳಿಗಿಂತ ವಿಭಿನ್ನವಾದಂತಹ ಆಯುಧಗಳಿದ್ದ ಹಿನ್ನೆಲೆಯಲ್ಲಿ ಇಬ್ರು ರೌಡಿ ಶೀಟರ್ಗಳ ಮೇಲೆ ಆರ್ಮ್ಸ್ ಆಕ್ಟ್ ಅಲ್ಲಿ ಪ್ರಕರಣ ಕೂಡ ದಾಖಲಿಸ್ ದಾಖಲಿಸ್ಕೊಂಡು ಆ, ಈ ಈ ಪ್ರಕ್ರಿಯೆ ನಿರಂತರವಾಗಿ ಮುಂದುವರಿಯುತ್ತೆ. ಯಾಕಂದ್ರೆ ಈಗ ಅಲ್ಲೊಂದು ಇಲ್ಲೊಂದು ಸ್ಟ್ಯಾಬಿಂಗ್ ಆಗಲಿ ಅಥವಾ ಚಾಕು ಉಪಯೋಗಿಸುವಂಥದ್ದು, ವೆಪನ್ಸ್ ಉಪಯೋಗಿಸುವಂತ ಘಟನೆ ನಡೆದಂತ ಸಂದರ್ಭದಲ್ಲಿ ಆ, ಒಂದು ಸಾರ್ವಜನಿಕರಲ್ಲಿ ಆತಂಕ ಉಂಟಾಗುತ್ತೆ. ಅದರ ಹಿನ್ನೆಲೆಯಲ್ಲಿ ಒಂದು ಪ್ರಕ್ರಿಯೆ ನಿರಂತರವಾಗಿ ಆ, ಮಾಡ್ತೀವಿ ಮತ್ತೆ ಕಾಲ ಕಾಲಕ್ಕೆ ಮಾಡ್ತೀವಿ. ತಿಂಗಳು ಎರಡು ತಿಂಗಳು ಒಮ್ಮೆ ಬೈ ಸರ್ಪ್ರೈಸ್ ಮಾಡ್ತೀವಿ.